ರವಿಚಂದ್ರನ್ ಅವರು ನನ್ನ ಫೇವ್ರೇಟ್ ಹೀರೋ. ಅವರ ಸಿಪಾಯಿ ಫಿಲಮ್ ಹಾಡು ಹಾಡ್ತಾ ಇದ್ದೀನಿ, ನನ್ನ ಇಷ್ಟ ಪ್ರೋತ್ಸಾಹಿಸಿ. ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರೂ ನಗಬೇಕಾ, ಪ್ರೀತಿಯೇ ಹೋದರೂ ಇರಬೇಕಾ. ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರೂ ನಗಬೇಕಾ, ಪ್ರೀತಿಯೇ ಹೋದರೂ ಇರಬೇಕಾ. ಯಾರಿಗೆ ಬೇಕು ಈ ಲೋಕ, ಮೊಸಳೆಯು ಕಣ್ಣೀರು ಇಡುವಾಗ ಕೂಡಿಕೊಂಡು ಅಳಬೇಕಾ, ನರಿಗಳು ನ್ಯಾಯನ ಹೇಳುವಾಗ ಕಿವಿ ಕೊಟ್ಟು ಕೇಳಬೇಕಾ. ನಾರಿಯೇ ಲಾಂಛನ ಕೌರವರ ಮೋಜಿಗೆ, ಯುದ್ಧವೇ ಲಾಂಛನ ಪಾಂಡವರ ಜೂಜಿಗೆ. ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರೂ ನಗಬೇಕಾ, ಪ್ರೀತಿಯೇ ಹೋದರೂ ಇರಬೇಕಾ. ಯಾರಿಗೆ ಬೇಕು ಈ ಲೋಕ.